ಬಿಜೆಪಿ MLC ಹೆಸರಲ್ಲಿ ವಿಷ ಮಿಶ್ರಿತ ಲಡ್ಡು ಪೂರೈಕೆಯಾಯ್ತಾ? ಡಾಕ್ಟರ್ dhananjaya sarji ಹೆಸರಲ್ಲಿ ಗಣ್ಯರಿಗೆ ಲಡ್ಡು ರವಾನೆ. ಬಿಜೆಪಿ MLC ಹೆಸರಲ್ಲಿ ವಿಷ ಮಿಶ್ರಿತ ಲಡ್ಡು ಪೂರೈಕೆ. ಡಾಕ್ಟರ್ dhananjaya sarji ಹೆಸರಲ್ಲಿ ಗಣ್ಯರಿಗೆ ಲಡ್ಡು ರವಾನೆ. ಗಣ್ಯರಿಗೆ ಕೊರಿಯರ್ ಮೂಲಕ ವಿಷ ಮಿಶ್ರಿತ ಗಿಫ್ಟ್ ಅನ್ನ ನೀಡಲಾಯ್ತಾ? ಹೊಸ ವರ್ಷಕ್ಕೆ ಶುಭಾಶಯ ಕೋರೋ ಪತ್ರದಲ್ಲಿ ಇದ್ದಂತಹ ಲಡ್ಡು ಗಿಫ್ಟ್ ಅನ್ನ ಸ್ವೀಕರಿಸಿದ ಗಣ್ಯರಿಗೆ ಲಡ್ಡು ಮೇಲೆ ಅನುಮಾನ ಬಂದಿದೆ. ಸಿಹಿ ಬದಲು ಬೇರೆ ರುಚಿಯನ್ನ ಹೊಂದಿದ್ದ ಲಡ್ಡು ಇದು. ಅನುಮಾನದ ಮೇಲೆ ಡಾಕ್ಟರ್ dhananjaya sarjiಗೆ ಕರೆ ಮಾಡಿದ್ದಾರೆ. ಲಡ್ಡು ಸುದ್ದಿ ಕೇಳಿ ಶಾಕ್ಗೆ ಒಳಗಾಗ್ತಾರೆ ಡಾಕ್ಟರ್ dhananjaya sarji. ಯಾವುದೇ ಲಡ್ಡು ಕಳಿಸಿಲ್ಲ ಅಂತ ಹೇಳ್ತಾರೆ dhananjay sarji. ಕೂಡಲೇ ಡಾಕ್ಟರ್ ಸರ್ಜಿ ಆಪ್ತ ಸಹಾಯಕರಿಂದ ದೂರು ದಾಖಲಾಗತ್ತೆ. ಪ್ರಕರಣ ದಾಖಲಿಸಿಕೊಂಡಂತಹ ಕೋಟೆ ಪೊಲೀಸರು ಪರಿಶೀಲನೆ ನಡೆಸ್ತಾರೆ. ಭದ್ರಾವತಿಯಿಂದ ಕೊರಿಯರ್ನಲ್ಲಿ ಬಂದಿರುವಂತಹ ಲಡ್ಡುಗಳಿರೋ ಬಾಕ್ಸ್ ಇದು. ಲಡ್ಡಿನ ಮಾದರಿ ಎಫ್ಎಸ್ಎಲ್ಗೆ ಕಳಿಸಿ ತನಿಖೆಗೆ ಪೊಲೀಸರು ತಯಾರಿ ನಡೆಸಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿ ಕಾರ್ಯದರ್ಶಿ SN Nagaraj, doctor ST Aravind, doctor ಪವಿತ್ರಾಗೆ ಬಂದಿದ್ದಂತಹ ಲಡ್ಡು ಬಾಕ್ಸ್ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಹೊಸ ವರ್ಷದ ಸಂದರ್ಭ ಈ ತರದ ಗಿಫ್ಟ್ ಅದು ಕೂಡ ಬಿಜೆಪಿ MLC ಹೆಸರಲ್ಲಿ ಬಂದಿದೆ ಅಂತ ಅಂದ್ರೆ ಅದ್ರ ಮೇಲೆ ಅನುಮಾನ ಬರೋದಿಲ್ಲ. ಬಟ್ ಇವ್ರಿಗೆ ಅನುಮಾನ ಬಂದಿದ್ದು ಹೇಗೆ? ಈಗ ಈ ಪ್ರಕರಣ ಎಲ್ಲಿ ತನಕ ಬಂದು ನಿಂತಿದೆ?
ಶ್ವೇತಾ, ಏನಂದ್ರೆ ಹೊಸ ವರ್ಷ ಸಂದರ್ಭದಲ್ಲಿ ಶಿವಮೊಗ್ಗದ ಪ್ರಸಿದ್ಧ ಡಾಕ್ಟರ್ ಹಾಗೂ MLC ಆಗಿರ್ತಕ್ಕಂಥ dhananjaya sarji ಅವರ ಹೆಸರಿನಲ್ಲಿ ಒಂದು ಶುಭಾಶಯ ಪತ್ರ ಜೊತೆಗೆ ಒಂದಿಷ್ಟು ಸಿಹಿ ಬಂದಿದೆ ಅಂದಾಗ ಎಲ್ಲರೂ ಸ್ವಲ್ಪ ಒಂದು ರೀತಿಯ ಗಣ್ಯ ವ್ಯಕ್ತಿಗಳೆಲ್ಲ ಖುಷಿಯಾಗಿದ್ರು. ಆದ್ರೆ ಆ ಬಾಕ್ಸ್ ಅನ್ನು ಓಪನ್ ಮಾಡಿದಾಗ ಆ ಲಡ್ಡು ಕಹಿಯಾಗಿತ್ತು. ಆ ಕಹಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗರಾಜ್ ಅವರು dhananjaya sarji ಅವರಿಗೆ ಕರೆ ಮಾಡ್ತಾರೆ. ಸರ್, ಈ ರೀತಿ ಲಡ್ಡು ಕಳಿಸಿದ್ರಿ, ಈ ತರ ಪತ್ರ ಬಂದಿದೆ, thanks sir ಶುಭಾಶಯ ಕೋರಿದ್ದಕ್ಕೆ ಅನ್ನೋ ಮಾತನ್ನು ಹೇಳ್ತಾ, ಆ ಲಡ್ಡು ಕಹಿಯಾಗಿದೆ, ಅದನ್ನ ದಯವಿಟ್ಟು ಇನ್ಯಾರಿಗೂ ಕಳಿಸ್ಬೇಡಿ ಅಂತ ಹೇಳ್ತಾರೆ. ಅವಾಗ dhananjaya sarji ಅವರಿಗೆ ಇದೇನಪ್ಪ, ನಾನು ಯಾವ್ದು ಕಳಿಸಿಲ್ಲ ಸರ್, ದಯಮಾಡಿ ನೀವು ಇದ್ ಮಾಡ್ಬೇಡಿ, ಅದನ್ನ ಹಾಗೆ ಇಟ್ಕೊಳ್ಳಿ, ನಾನು ತಕ್ಷಣ ನಮ್ಮವ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಗೆ ಕಳಿಸಿ ಅದನ್ನ ಪರಿಶೀಲನೆ ಮಾಡಿದಾಗ ಅವರು ಆ ಪತ್ರನಾಗ್ಲಿ ಆ ತರ ಲಡ್ಡುಗಳನ್ನಾಗ್ಲಿ ಯಾರಿಗೂ ಕಳಿಸಿರ್ಲಿಲ್ಲ. ತಕ್ಷಣವೇ ಮತ್ತೆ ಅವರು ಕೂಡ ಅದರ ಟೇಸ್ಟ್ ಮಾಡಿದಾಗ ಅದು ಕಹಿಯಾಗಿತ್ತು. ಹಾಗಾಗಿ ಇದು ವಿಷ ಮಿಶ್ರಿತ ಇರಬಹುದು ಅಂತ ಹೇಳಿ ತಕ್ಷಣ ಪೊಲೀಸರಿಗೆ ರಾತ್ರೋರಾತ್ರಿ ದೂರನ್ನು ಕೊಡುವ ಕೆಲಸವನ್ನು ಮಾಡ್ತಾರೆ. ಆ ದೂರನ್ನ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ತನಿಖೆ ಕೈಗೊಂಡಿದ್ದಾರೆ. ಭದ್ರಾವತಿಯ DTDC ಕೊರಿಯರ್ನಲ್ಲಿ ಈ ರೀತಿಯ ಒಬ್ಬ ಆಗಂತುಕ ವ್ಯಕ್ತಿ, ಮುಖಕ್ಕೆ ಮಾಸ್ಕ್ ಹಾಕಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಈ ರೀತಿಯ ಪಾರ್ಸಲ್ಗಳನ್ನ ಶಿವಮೊಗ್ಗದ ಹಲವು ಗಣ್ಯರಿಗೆ ಕಳಿಸಿದ್ದಾರೆ. ಮತ್ತೆ ಇನ್ನೊಂದಂದ್ರೆ ಆ ಲೆಟರ್ನ ಫೇಕ್ ಲೆಟರ್ ಮಾಡಿದ್ದಾರೆ. ಇನ್ನೊಂದು MLC ಅವರ ಲೆಟರ್ ಬೇರೆ ರೀತಿಯಲ್ಲಿ ಇರುತ್ತೆ, ಇದ್ಯಾವುದೋ ಬೇರೆ ರೀತಿಯ ಲೆಟರ್ ಇದೆಯಲ್ಲ, ಈ ರೀತಿ ಬಂದಿದೆಯಲ್ಲ ಅಂತ ಹೇಳಿ ಕೂಡ ಗುಮಾನಿಗೆ ಇದಾಯ್ತು. ಮತ್ತೆ ಯಾವುದೇ ಸಹಿ ಕೂಡ ಇರ್ಲಿಲ್ಲ, ಸರ್ಜಿ ಅವರ ಸಹಿ ಕೂಡ ಅದರಲ್ಲಿ ಇಲ್ಲದೆ ಇರೋದ್ರಿಂದ ಈ ರೀತಿಯ ಒಂದು ಪ್ರಮಾದವನ್ನು ತಪ್ಪಿಸ್ಲಿಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ಶಿವಮೊಗ್ಗದ ಹಲವು ವೈದ್ಯರು, ಗಣ್ಯರಿಗೆ ಈ ರೀತಿಯ ಬಾಕ್ಸ್ಗಳು ಹೋಗಿದೆ. ಅವರೆಲ್ಲರಿಗೂ ಕೂಡ ಕರೆ ಮಾಡಿ ಈ ಮಾಹಿತಿ ತಿಳಿತಾ ಇದ್ದ ಹಾಗೆ ಸಾಕಷ್ಟು ಜನಕ್ಕೆ ವಾಟ್ಸ್ಆಪ್ ಮೆಸೇಜ್ಗಳ ಮೂಲಕ ಹೇಳಿದ್ದಾರೆ, ಈ ರೀತಿ ನಾನು ಯಾವುದೇ ಬಾಕ್ಸ್ ಕಳಿಸಿಲ್ಲ, ದಯಮಾಡಿ ತಮ್ಗೆ ಯಾರಿಗಾರು ಬಂದಿದ್ರೆ ಅದನ್ನ ತಕ್ಷಣ ಅದನ್ನ ಹೋಲ್ಡ್ ಮಾಡಿ, ಯಾರು ಅದನ್ನ ಉಪಯೋಗಿಸಬೇಡಿ, ನನ್ನ ಗಮನಕ್ಕೆ ತನ್ನಿ ಅನ್ನೋದನ್ನ ಸರ್ಜಿಯವರು ಕೂಡ ಮನವಿ ಮಾಡಿದ್ದಾರೆ. ಈಗ ಈ ಸಂಬಂಧ ಕೋಟೆ ಪೊಲೀಸರಿಗೆ ತನಿಖೆ ಕೈಗೊಂಡಿದ್ದಾರೆ. ಆಮೇಲೆ ಈಗ ಸ್ಥಳ ಮಹಜರು ನಡೆಸಿ ಆ FSL ಗೆ ಕೂಡ ಅದನ್ನು ಕಳಿಸುವ ವ್ಯವಸ್ಥೆಯನ್ನು ಮಾಡ್ಕೊಳ್ತಿದ್ದಾರೆ. ಇನ್ನೊಂದ್ ಕಡೆ ಸರ್ಜಿಯವರು ಕೂಡ SP ಅವರನ್ನ ಭೇಟಿ ಮಾಡಿ ಶೀಘ್ರ ಕ್ರಮ ಕೈಗೊಳ್ಳಬೇಕು, ಅಕಸ್ಮಾತ್ ಇದರಿಂದ ಯಾರ್ದಾರು ಪ್ರಾಣಾಪಾಯ ಆಗಿದ್ರೆ ನನ್ನ ವ್ಯಕ್ತಿತ್ವಕ್ಕೆ ಮತ್ತು ನನ್ನ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ದಾರೆ, ಹೆಸರಿಗೆ ಮಸಿ ಬಳಿಸುವ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಕೂಡ ಈಗ ಮನವಿ ಮಾಡ್ಕೊಳ್ಳೋರಿದ್ದಾರೆ.
Okay,
ಹಾಗಾಗಿ ಪೊಲೀಸರ ತನಿಖೆ ತೀವ್ರಗೊಳ್ಳುವ ನಿರೀಕ್ಷೆ ಇದೆ ಅಂತ ಹೇಳ್ಬೋದು Shweta.
thank you Rajesh. CM ಕ್ಷೇತ್ರದಲ್ಲಿ ಸಾಮಾಜಿಕ ಪಿಡುಗು ಇನ್ನೂ ಜೀವಂತವಾಗಿದೆ. ಯಜಮಾನರ ಮಾತು ಕೇಳಲಿಲ್ಲ ಅಂತ ಕುಟುಂಬಕ್ಕೆ ಬಹಿಷ್ಕಾರ ಹಾಕಲಾಗಿದೆ. ಸಿದ್ದರಾಮಯ್ಯ ಹುಟ್ಟೂರು ಹುಂಡಿ ಪಕ್ಕದ ಶ್ರೀನಿವಾಸಪುರದಲ್ಲಿ ನಡೆದಂತ ಘಟನೆ ಇದು. ಸುರೇಶ್ ಕುಟುಂಬಕ್ಕೆ 4 ವರ್ಷಗಳಿಂದ ಬಹಿಷ್ಕಾರ ಹಾಕಿದ್ದಾರೆ. ಯಜಮಾನರ ಮಾತು ಕೇಳಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿರುವಂತ ಘಟನೆ ಇದು. ಸಿದ್ದರಾಮಯ್ಯ ಹುಟ್ಟೂರು ಹುಂಡಿ ಪಕ್ಕದ ಶ್ರೀನಿವಾಸಪುರದಲ್ಲಿ ಇಂಥದ್ದೊಂದು ಘಟನೆ ಆಗಿದೆ. 4 ವರ್ಷಗಳ ಹಿಂದಿನ ಗಲಾಟೆ ಸಂಬಂಧ ಪಂಚಾಯಿತಿ ರಂಗನಾಥಪುರದ ಪ್ರಮೋದ್ ಸುರೇಶ್ ನಡುವಿನ ಗಲಾಟೆ. ಪ್ರಮೋದ್ ಕಡೆಯವರಿಂದ ಸುರೇಶ್ ಮನೆ ಮೇಲೆ ದಾಳಿಯಾಗತ್ತೆ. ನ್ಯಾಯ ಪಂಚಾಯಿತಿ ಮಾಡಿ ಇಬ್ಬರಿಗೂ ದಂಡ ಹಾಕಲಾಗತ್ತೆ. ಪ್ರಮೋದ್ಗೆ 25,000, ಸುರೇಶ್ಗೆ 15,000 ದಂಡ ಹಾಕಲಾಗತ್ತೆ. ಅನ್ಯಾಯ ಆಗಿರೋ ಕಾರಣಕ್ಕೆ ದಂಡ ಕಟ್ಟಲ್ಲ ಅಂತ ಸುರೇಶ್ ಹೇಳಿರ್ತಾರೆ. ತಮ್ಮ ಮಾತು ಕೇಳಲಿಲ್ಲ ಅಂತ ಗ್ರಾಮಸ್ಥರು ಕೋಪಗೊಂಡಿದ್ರು. ಪಂಚಾಯಿತಿಯಲ್ಲಿ ಮುಜುಗರ ಅಂತ ಸುರೇಶ್ ಮೇಲೆ ಕೋಪ ಇತ್ತು. ಹಾಗಾಗಿ ಇಡೀ ಕುಟುಂಬಕ್ಕೆ ಬಹಿಷ್ಕಾರವನ್ನ ಹಾಕಿದ್ದಾರೆ. ಸಿಎಂ ಕ್ಷೇತ್ರದಲ್ಲೇ ಸಾಮಾಜಿಕ ಪಿಡುಗು ಈ ಮಟ್ಟಿಗೆ ಜೀವಂತವಾಗಿರೋದು ಇದು ನಾಚಿಕೆಗೇಡಿನ ಸಂಗತಿ. ಇದು 4 ವರ್ಷಗಳ ಹಿಂದಿನ ಗಲಾಟೆ ಸಂಬಂಧ ನಡೆದಂತ ಪಂಚಾಯಿತಿ. ಪ್ರಮೋದ್ ಮತ್ತು ಸುರೇಶ್ ನಡುವೆ ಗಲಾಟೆ ಆಗಿತ್ತು. ಪ್ರಮೋದ್ ಕಡೆಯವರಿಂದ ಸುರೇಶ್ ಮನೆ ಮೇಲೆ ದಾಳಿಯಾಗಿತ್ತು. ನ್ಯಾಯ ಪಂಚಾಯಿತಿ ಮಾಡ್ತಾರೆ, ಇಬ್ಬರಿಗೂ ದಂಡ ಹಾಕ್ತಾರೆ. ಪ್ರಮೋದ್ಗೆ 25,000, ಸುರೇಶ್ಗೆ 15,000 ಅಂತ. ಆದ್ರೆ ತನಗ ಅನ್ಯಾಯ ಆಗಿದೆ, ನಾನ್ ಯಾಕೆ ದಂಡವನ್ನ ಕಟ್ಲಿ ಅಂತ ಸುರೇಶ್ ದಂಡ ಕಟ್ಟೋದಿಲ್ಲ. ಮಾತ್ ಕೇಳಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಕುಟುಂಬ ಬಹಿಷ್ಕಾರಕ್ಕೊಳಗಾಗಿದೆ. ಕಾಣಿಕೆ ಕಟ್ಟೋವರೆಗೂ ತಮ್ಮ ಕುಲಕ್ಕೆ ಸೇರ್ಸಲ್ಲ ಅಂತ ಬಹಿಷ್ಕಾರ ಹಾಕಲಾಗಿದೆ. ಬಹಿಷ್ಕಾರ ಸಂಬಂಧ ಡಿಸಿ, ಪೊಲೀಸರು ತಹಸೀಲ್ದಾರ್ಗೆ ದೂರು ಕೊಟ್ಟಿದ್ದಾರೆ. ಸಿಎಂ ಪುತ್ರ ಯತೀಂದ್ರಗೆ ಹೇಳಿದ್ರೂ ಕೂಡ ಪರಿಹಾರ ಸಿಕ್ಕಿಲ್ಲ. ಕುಟುಂಬ ಬೇಸರವನ್ನ ವ್ಯಕ್ತಪಡಿಸಿದೆ. ಹಬ್ಬ ಆಚರಣೆಗಳ ವಿಚಾರದಲ್ಲೂ ಕುಟುಂಬಕ್ಕೆ ಬಹಿಷ್ಕಾರ ಇದೆ. ಸುರೇಶ್ ತಾಯಿ ಮಹದೇವಮ್ಮ ಹೊರಗಿಟ್ಟಿದ್ದಾರೆ ಗ್ರಾಮಸ್ಥರು. ಪತಿ ಮಗ ತೀರ್ಕೊಂಡಾಗ್ಲೂ ಸಹಾಯಕ್ಕೆ ಬರದೆ ಅನ್ಯಾಯ ಮಾಡಿದ್ದಾರೆ. ಕುಟುಂಬದ ಜೊತೆ ಯಾರೇ ಸಂಪರ್ಕಿಸಿದ್ರೂ 5,000 ದಂಡ ಹಾಕಲಾಗತ್ತೆ. ಕಾಣಿಕೆ ಕಟ್ಟೋವರೆಗೂ ತಮ್ಮ ಕುಲಕ್ಕೆ ಸೇರ್ಸಲ್ಲ ಅಂತ ಬಹಿಷ್ಕಾರ ಹಾಕಲಾಗಿದೆ ಈ ಕುಟುಂಬವನ್ನ. ಬಹಿಷ್ಕಾರ ಸಂಬಂಧ ಡಿಸಿ, ಪೊಲೀಸರು ತಹಸೀಲ್ದಾರ್ಗೆ ದೂರನ್ನ ಕೊಟ್ಟಿದ್ದಾರೆ ಕುಟುಂಬದವರು. ಸಿಎಂ ಪುತ್ರ ಯತೀಂದ್ರ ಗಮನಕ್ಕೆ ತಂದರೂ ಕೂಡ ಪರಿಹಾರ ಸಿಗದೆ ಕಂಗಾಲಾಗಿದ್ದಾರೆ.
ದಲಿತ ಕುಟುಂಬವೊಂದಕ್ಕೆ ದಲಿತ ಸಮುದಾಯದಿಂದ ಬಹಿಷ್ಕಾರ ಆಗಿರುವಂತಹ ಅನಿಷ್ಟ ಪದ್ಧತಿ ಇನ್ನೂ ಕೂಡ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಏನು ಸಿದ್ದರಾಮನುಂಡಿ ಪಕ್ಕದಲ್ಲೇ ಇರ್ತಕ್ಕಂಥ ಶ್ರೀನಿವಾಸಪುರ ಗ್ರಾಮದ ಸುರೇಶ್ ಎಂಬುವರ ಕುಟುಂಬಕ್ಕೆ 4 ವರ್ಷಗಳಿಂದ ಬಹಿಷ್ಕಾರವನ್ನು ಹಾಕಲಾಗಿದೆ. ಆ ಒಂದು ಕುಟುಂಬ ಒಳಿತು ಮತ್ತು ಕೆಡುಕು ಸಂದರ್ಭದಲ್ಲೂ ಕೂಡ ಗ್ರಾಮದ ಯಾವುದೇ ಕಾರ್ಯಗಳಿಗೂ ಸೇರದಂತೆ ನೋಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಇರುವಂಥದ್ದು. ಬನ್ನಿ, ಈಗ ಸುರೇಶ್ ಅವರ ಮನೆಯಲ್ಲಿದ್ದೀರಿ, ಮಾತಾಡ್ಸೋಣ. ಈಗ ನಿಮಗೆ ಊರವರು ಬಹಿಷ್ಕಾರ ಹಾಕವ್ರೆ ಅಂತಂದ್ರೆ ಯಾವಾಗಿಂದ, ಯಾಕೆ
ಸರ್? 4 ವರ್ಷ ಆಯ್ತು ಸರ್ ನಮಗೆ ಬಹಿಷ್ಕಾರ ಹಾಕಿ. ನಾವು ಯಾವುದೇ ಕಾರ್ಯಕರ್ತಕ್ಕೆ ನಮ್ಮನ್ನು ಕರೀತಿಲ್ಲ. ನಮ್ಮ ಮನೆ ತಾಗ ಯಾವುದೇ ಕಾರ್ಯಕರ್ತರು ಯಾರೇ ಸತ್ತೋದ್ರೂ ಕೂಡ ನಮ್ಮ ಮನೆ ತಾಗ ಯಾರೂ ಬರ್ತಿಲ್ಲ ಸ್ವಾಮಿ. ಗ್ರಾಮದ ಯಜಮಾನಗಳಿಗೆ ನನಗೆ ಹೊರಗಡೆ ಬಂದು ಹಿಂಗೆ ದೌರ್ಜನ್ಯ ಮಾಡಿ ನಮ್ಮ ಮನೆ ನುಗ್ಗಿ ಎಲ್ಲ ಧ್ವಂಸ ಮಾಡವ್ರೆ, ನ್ಯಾಯ ಕೊಡಿಸಿ ಅಂತೇಳಿ ನ್ಯಾಯಕ್ಕೆ ಸೇರಿಸ್ದೆ. ನ್ಯಾಯಕ್ಕೆ ಸೇರಿಸಿದವ್ರು ಯಜಮಾನರುಗಳು ನಮಗೆ ಯಾವುದೂ ನ್ಯಾಯ ಸೂಕ್ತ ಸಿಕ್ಕಿಲ್ಲ. ಹಂಗಾಗಿ ರಂಗನಾಥಪುರ ಶ್ರೀನಿವಾಸಪುರ ಎರಡೂ ಸೇರಿ ಗ್ರಾಮ ಕೊಂಡೋಗಿ ಪಂಚಾಯತಿ ಮಾಡಿ ನಮಗೆ ತೀರ್ಮಾನ ಯಾವುದೂ ಕೊಡಲಿಲ್ಲ, ಇದು ಬಗೆಹರಿನಿಲ್ಲ. ನಾನು ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಮೇಗಳೂರು ಸ್ಟೇಷನ್ಗೆ ಹೋಗಿ 2 ಬಾರಿ ಹೇಳಿ ವಾರ್ನಿಂಗ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವರು ನಮ್ಮ ಅದನ್ನೇ ಅವ್ರಿಗೆ ಇವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಏನು ಬೇಡ ನಾವು ಸರಿಪಡಿಸ್ತೀವಿ ಹೋಗಿ ಅಂತೇಳಿ ಇದು ಮಾಡ್ತಾರೆ. 4 ವರ್ಷದಿಂದ ನಮ್ಗೆ ಯಾವ ನ್ಯಾಯನೂ ಸಿಕ್ಕಿಲ್ಲ ಸ್ವಾಮಿ. ಪೇಪರ್ನ ನ್ಯೂಸ್ ಥರ ಅದಕ್ಕೆ ಈಗ ಹಾಕಿಸ್ತೀವಿ ಅಂತಂದರೆ ಇವೆಲ್ಲ ಸಿದ್ದರಾಮಯ್ಯ ಅಂದ್ಕೋಯ್ತೇವೆ, ನಮ್ಮನ್ನು ಬೈತಾರೆ ಅಂತೇಳಿ ಲೀಡರ್ಗಳು ನಂಬರ್ಗಳು ಇವರೆಲ್ಲ ನಮ್ಗೆ ಯಾವುದೂ ನ್ಯಾಯ ದೊರಕಿಸ್ಕೊಡ್ತಿಲ್ಲ ಸ್ವಾಮಿ. ಹಂಗಾಗಿ ಸಿಟಿಕುಮಾರ್ ಅಂತೇಳಿ ನಮಗೆ ಈಗ ಕಂಡೆ ದಬ್ಬ ಮಾಡೋ ಸ್ವಾಮಿ 4-5 ದಿನ ಆಯಿತು. ಆ ಹಬ್ಬಕ್ಕೂ ಕೂಡ ನಮ್ಮ ಮನೆಗೆ ಕಂಡೆ ನುಗ್ಗಿಸ್ತಿಲ್ಲ, ಪೂಜೆ ಇಸ್ಕೊಳ್ಳಿಲ್ಲ. ಯಾರು ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಡಿ ಪೂಜೆ ಇಸ್ಕೊಬಿಡಿ ಅಂತೇಳಿ ನಮ್ಮ ಮನೆಯಿಂದ ಹಿಂದಕ್ಕೇ ಕಂಡೆ ಕರ್ಕೊಂಡು ಹೊಂಟರು ಸ್ವಾಮಿ. ಹಿಂದಕ್ಕೆ ಮುಂದ್ಗಡೆ ಅಲ್ಲಾಂಡ್ ಬಳಸ್ಕೊಬರೋದು ಆ ಬೀದಿಗಂಡು ಬಂದು ಮುಂದಕ್ಕೆ ಬಂದು ಅಂಗಡಿ ಬಳಸ್ಕೊಂಡಾಗ ಸ್ವಾಮಿ. ನಮ್ಮ ಮನೆ ತಕ್ಕ ಯಾವುದು ಬಂದು ಏನು ಹಬ್ಬ ಅಂತೇಳಿ ನಮಗೆ ಯಾವುದೂ ಇದು ಮಾಡಿಲ್ಲ. ಸೀರಿಯಸ್ ಅಟ್ಬಿಟ್ರು ನಮ್ಮ ಮನೆ ತವಕ್ಕೆ ಬಿಡೋಕೆ ಹೋಗ್ಬಿಡಿ ಅವ್ರ ಮನೆ ತವಕ್ಕೆ ಕಡೆಗೆ ಹಾಕಿ ಅವ್ರ ಮನೆ ಬಿಟ್ಟು ಅಂತ ಹೇಳೋದು
ಏನಾಗಿತ್ತು? ಯಾವ ವಿಚಾರಕ್ಕೆ ನೀವು ನ್ಯಾಯ ಕೊಡ್ಲಿಕ್ಕೆ ಹೋಗಿದ್ರಿ? ನಿಮ್ಮ ಮನೆಗೆ ನುಗ್ಗಿ ಮನೆಯಲ್ಲೆಲ್ಲ ವಸ್ತುನೆಲ್ಲ ಯಾಕೆ ಕೊಡದಾಕಿದ್ರಿ? ಏನಾಗಿತ್ತು
ಸ್ವಾಮಿ. ಹೊರಗಡೆ ಊರವನು ಸ್ವಾಮಿ ಅವನು, ನಾವು ಅವನು ಕೋಟೆ ಉಂಟೆ ಅವನಂತ ಹುಡುಗ ರಂಗನಾಥ್ಪುರಕ್ಕೆ ಮೊಮ್ಮಗನಾಗ ಬಂದಿರೋದು ಸ್ವಾಮಿ ಅವನು. ಗಾಡಿ ಓಡಿಸ್ಕೊಂಡು ನಮ್ಮ ತಂದೆ ಕೂರಿಸ್ಕೊಂಡು ಬರ್ಬೇಕಾದ್ರೆ ಮಿರಾಜ್ ಸ್ವಲ್ಪ ತಗಲ್ತು ಅವ್ರಿಗೆ ಕಾಡಿಗೆ. ಅಣ್ಣ ಸುರೇಶ್ ಅಣ್ಣ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಈಗಲೂ ಕೂಡ ಇಂಥದ್ದೊಂದು ಪದ್ಧತಿ ಜಾರಿಯಲ್ಲಿದೆಯಲ್ಲ, ಇದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಇದ್ರ ಬಗ್ಗೆ ಸಂಬಂಧಪಟ್ಟವರಿಗೆ ದೂರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳ ಮಗನ ಗಮನಕ್ಕೂ ಕೂಡ ತಂದಿದ್ದಾರೆ, ಆದ್ರೂ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಅಂದ್ರೆ ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ? ಈಗ ಯಾರಾದ್ರೂ ಸಹಾಯಕ್ಕೆ ಬಂದಿದ್ದಾರಾ ಅವರಿಗೆ?
ಶ್ವೇತಾ? ಖಂಡಿತವಾಗ್ಲೂ ಕೂಡ ಇಂಥದ್ದೊಂದು ಆಚರಣೆ 21ನೇ ಶತಮಾನದಲ್ಲಿ ಇರಲೇ ಕೂಡುದು. ಅದರಲ್ಲೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ. ಮುಖ್ಯಮಂತ್ರಿಯವರ ಗ್ರಾಮ ಏನಿದೆ, ಗ್ರಾಮದ ಪಕ್ಕದಲ್ಲೇ ಇರ್ತಕ್ಕಂತಹ ಗ್ರಾಮದಲ್ಲಿ ಇಂಥದ್ದೊಂದು ಆಚರಣೆ ಇರ್ತಕ್ಕಂಥದ್ದು. ಇಲ್ಲಿ ದಲಿತರಿಗೆ, ದಲಿತ ಕುಟುಂಬಕ್ಕೆ ದಲಿತರೇ ಬಹಿಷ್ಕಾರವನ್ನ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಆ ಸುತ್ತಮುತ್ತಲ ಗ್ರಾಮಗಳಲ್ಲಿ ನ್ಯಾಯ ಪಂಚಾಯಿತಿಯ ವಾತಾವರಣ ಈಗಲೂ ಕೂಡ ಇರ್ತಕ್ಕಂಥದ್ದು. ನ್ಯಾಯ ಪಂಚಾಯಿತಿ ಮಾಡುವಂಥ ಸಂದರ್ಭದಲ್ಲಿ ಊರಿನ ಯಜಮಾನರುಗಳು ಏನನ್ನ ಹೇಳ್ತಾರೆ ಅದಕ್ಕೆ ನ್ಯಾಯ ಪಂಚಾಯತಿಗೆ ಹೋದಂಥ ವ್ಯಕ್ತಿಗಳು ಕಟ್ಟು ಬೀಳಬೇಕು. ಆ ಕಟ್ಟು ಬೀಳಲಿಲ್ಲ ಅಂತ ಹೇಳಿದ್ರೆ ಅವರ ವಿರುದ್ಧವಾಗಿ ಈ ರೀತಿಯಾದ ಬಹಿಷ್ಕಾರದ ಅಸ್ತ್ರವನ್ನ ಪ್ರಯೋಗ ಮಾಡುವಂತ ಕೆಲಸ ಆಗ್ತಾ ಇದೆ. ಇಲ್ಲೂ ಕೂಡ ಏನು ಸಿದ್ದರಾಮನುಂಡಿಯ ಪಕ್ಕದಲ್ಲೇ ಇರ್ತಕ್ಕಂಥ ಶ್ರೀನಿವಾಸಪುರ ಏನಿದೆ, ಆ ಶ್ರೀನಿವಾಸಪುರದ ಸುರೇಶ್ ಅನ್ನೋರಿಗೆ 4 ವರ್ಷಗಳಿಂದ ಊರಿನ ಯಜಮಾನರುಗಳು ಬಹಿಷ್ಕಾರವನ್ನ ಹಾಕಿರ್ತಕ್ಕಂಥದ್ದು. ಎಷ್ಟು ನಿಕೃಷ್ಟವಾದ ಬಹಿಷ್ಕಾರ ಅಂತ ಹೇಳಿದ್ರೆ, ಊರಿನಲ್ಲಿ ನಡೆಯುವಂತ ಹಬ್ಬ ಹರಿದಿನಗಳೇನಿರ್ತವೆ ಅವ್ಯಾವುದಕ್ಕೂ ಆಚರಣೆಗೂ ಕೂಡ ಈ ಕುಟುಂಬವನ್ನ ಸೇರಿಸ್ಕೊಳ್ಳೋದಿಲ್ಲ. ಜೊತೆಗೆ ಊರಿನಲ್ಲಿ ಹಬ್ಬ ಆಚರಣೆಯನ್ನ ಮಾಡಿದ್ರೆ ಮನೆ ಮುಂದೆ ದೀಪ ಬೆಳಗಿಸ್ಲಿಕ್ಕೂ ಕೂಡ ಇವರಿಗೆ ಅವಕಾಶವನ್ನ ಕೊಡದೇ ಇರತಕ್ಕಂಥ ನಿಷ್ಠೂರವಾದಂತಹ ಒಂದು ಬಹಿಷ್ಕಾರವನ್ನ ಹಾಕಿರ್ತಕ್ಕಂಥದ್ದು. 4 ವರ್ಷದಿಂದ ಇಂಥದ್ದೊಂದು ಅಮಾನವೀಯ ಘಟನೆ ನಡೆದಿದೆ. ಜೊತೆಗೆ ಅಂತಹದ್ದೇ ಒಂದು ಕೂಪದಲ್ಲಿ ಆ ಇಡೀ ಕುಟುಂಬ ನೊಂದು ಬೇಯ್ತಾ ಇದ್ರು ಕೂಡ ಯಾರು ಇವರ ಸಹಾಯಕ್ಕೆ ಬರ್ದೇ ಇರತಕ್ಕಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಈ ಇಡೀ ಘಟನೆಗೆ ಸಂಬಂಧಪಟ್ಟಂತೆ ಏನು ಶ್ರೀನಿವಾಸಪುರ ಗ್ರಾಮದ ಸುರೇಶ್ ಅನ್ನುವಂತಹ ವ್ಯಕ್ತಿ ಏನಿದ್ದಾರೆ, ಆತ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾನೆ, ತಹಶೀಲ್ದಾರ್ಗೆ ದೂರು ಕೊಟ್ಟಿದ್ದಾನೆ, ಅದೇ ರೀತಿಯಾಗಿ ಪೊಲೀಸರಿಂದನೂ ಕೂಡ ರಕ್ಷಣೆಯನ್ನ ಕೇಳಿದ್ದಾನೆ. ಇಷ್ಟೆಲ್ಲವೂ ಆದ ನಂತರದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರೇನಿದ್ದಾರೆ, ಅವರ ಪುತ್ರ ಅಂದ್ರೆ ಈಗ MLC Yathindra ಅವರೇನಿದ್ದಾರೆ, ಯತೀಂದ್ರ ಅವರ ಗಮನಕ್ಕೂ ಕೂಡ ತಂದಿದ್ದಾರೆ. ಆದ್ರೆ ಊರಿನ ಯಜಮಾನರುಗಳನ್ನ ಎದುರಾಕೊಳ್ಳೋಕೆ ಹೆದರಿಕೆಯನ್ನ ಪಡುವಂತಹ ವ್ಯಕ್ತಿಗಳೇನಿದ್ದಾರೆ ಯಾರು ಕೂಡ ಇವರ ಸಹಾಯಕ್ಕೆ ಬರದೇ ಇರತಕ್ಕಂಥದ್ದು. ಅಂದ್ರೆ ಪ್ರಕರಣವೊಂದರಲ್ಲಿ ಬಹಿಷ್ಕಾರದ ರೂಪದಲ್ಲಿ ಅವರಿಗೆ ಹಣ, ಅಂದ್ರೆ ದಂಡದ ರೂಪದಲ್ಲಿ ಹಣವನ್ನ ಏನು ವಿಧಿಸಲಾಗಿತ್ತು, ಆ ಹಣವನ್ನ ಕಟ್ಟದೇ ಇದ್ದಂತ ಕಾರಣಕ್ಕೆ ಸುರೇಶ್ಗೆ ಇಂಥದ್ದೊಂದು ಶಿಕ್ಷೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗಿತ್ತು. ಜಿಲ್ಲಾಧಿಕಾರಿಗಳಿಗಿಂತ ಹೆಚ್ಚಾಗಿ ಏನು ಮುಖ್ಯಮಂತ್ರಿಗಳ ಕುಟುಂಬದ ಗಮನಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಸದಾ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಂತ ಸಿದ್ದರಾಮಯ್ಯನವರೇನಿದ್ದಾರೆ ಅವರು ಈ ಪ್ರಕರಣವನ್ನ ಇಷ್ಟರಲ್ಲಿ ಇತ್ಯರ್ಥವನ್ನ ಪಡಿಸಬೇಕಾಗಿತ್ತು. ಆದ್ರೆ ಇಷ್ಟಾದ್ರೂ ಕೂಡ ಈ ಇಡೀ ಪ್ರಕರಣವನ್ನ ಇತ್ಯರ್ಥಪಡಿಸಿಲ್ಲ. ಆ ಒಂದು ನೊಂದ ಕುಟುಂಬ ಏನಿದೆ ಅವರಿಗೆ ಸಾಂತ್ವನ ಹೇಳುವಂತ ಕೆಲಸವಾಗ್ಲಿ ಅಥವಾ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡದೇ ಇರತಕ್ಕಂಥದ್ದು ಎಲ್ಲೋ ಒಂದು ಕಡೆ ವಿಪರ್ಯಾಸವಾಗಿ ಕಾಣ್ತಾ ಇದೆ. Shweta.
Yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.